ಬನ್ನಿ, ಇವತ್ತು ಆನ್ಲೈನ್ನಲ್ಲಿ canva ಉಪಯೋಗಿಸೋದಕ್ಕೆ ಹೇಗೆ signup ಆಗೋದು ಮತ್ತು ಅದರ ಹೋಮ್ ಪೇಜ್ನಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ. ನಿಮ್ಮ ವೆಬ್ ಬ್ರೌಸರನ್ನು ಓಪನ್ ಮಾಡಿ, ಅದರಲ್ಲಿ canva.com ಅಂತ ಟೈಪ್ ಮಾಡಿ. ಟೈಪ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ಎರಡು ಆಪ್ಷನ್ ಕೇಳುತ್ತೆ, ಒಂದು ಲಾಗಿನ್, ಇನ್ನೊಂದು ಸೈನಪ್. ನೀವು ಈಗಾಗಲೇ ಇದಕ್ಕೆ ಅಕೌಂಟ್ಗೆ signup ಮಾಡಿ ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗಿದ್ದರೆ ಲಾಗಿನ್ ಅಂತ ಕೇಳುತ್ತೆ, ಅದೇನಾದ್ರು ಲಾಗೌಟ್ ಆಗಿಬಿಟ್ಟಿದ್ರೆ. ಇಲ್ಲ ಅಂದರೆ ಫಸ್ಟ್ ಟೈಮ್ ನೀವು ಕ್ರಿಯೇಟ್ ಮಾಡಬೇಕಾದ್ರೆ ನಿಮ್ಮ ಅಕೌಂಟ್ನ signup ಮಾಡಬೇಕು. ಸೊ ನಾನಿಲ್ಲಿ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಸೊ signup ಅಂತ ಕೊಟ್ಟರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಜಿಮೇಲ್ ಅಕೌಂಟ್ಸ್ ಯಾವ್ಯಾವ್ದಿದೆಯೋ ಅದನ್ನು ತೋರಿಸುತ್ತೆ. ಅದ್ರ ಮೂಲಕನೂ ನೀವು signup ಆಗ್ಬೋದು. ಅಥವಾ ಕಂಟಿನ್ಯೂ ವಿತ್ ಅನದರ್ ಅಕೌಂಟ್, ಈ ಅಕೌಂಟ್ ಅಲ್ಲದೆ ಬೇರೆ ಅಕೌಂಟಿಂದನೂ ಹೇಗೆ ಕಂಟಿನ್ಯೂ ಮಾಡೋದಾದರೆ ಇದನ್ನು ಪ್ರೆಸ್ ಮಾಡಿ. ಇದನ್ನು ಪ್ರೆಸ್ ಮಾಡಿದಾಗ ನಿಮಗೆ ಗೂಗಲ್ ಅಕೌಂಟ್ ಅಲ್ಲದೆ ಫೇಸ್ಬುಕ್ ಅಕೌಂಟಿಂದ ಮಾಡ್ತೀರಾ ಅಥವಾ ಇಮೇಲ್ ಅಕೌಂಟಿಂದ ಮಾಡ್ತೀರಾ, ಅದಲ್ಲದೆ ಇನ್ನೂ ಬೇರೆ ಆಪ್ಷನ್ನೂ ಅದು ತೋರಿಸುತ್ತೆ. ಅದು ಇಲ್ಲಿ ಕ್ಲಿಕ್ ಮಾಡಿದಾಗ ಆ ಆಪ್ಷನ್ಗಳು ಬರ್ತಾ ಹೋಗುತ್ತೆ. ನೀವೇನಾದರೂ ಆ್ಯಪಲ್ ಯೂಸ್ ಮಾಡ್ತಾಯಿದ್ರೆ ಕಂಟಿನ್ಯೂ ವಿತ್ ಆ್ಯಪಲ್ ಅಂತ ಕೇಳುತ್ತೆ. ಮತ್ತು with Google, Facebook, Microsoft, Clever, email, working email ಇದ್ದರೆ ವರ್ಕ್ ಇಮೇಲ್ ಅಥವಾ ಮೊಬೈಲ್, ಇಷ್ಟು ಆಪ್ಷನ್ಸ್ನು ಇದು ತೋರಿಸುತ್ತೆ. ನಿಮಗೆ ಯಾವುದು ಕನ್ವೀನಿಯೆಂಟೋ ಅದನ್ನು ನೀವಿಲ್ಲಿ ಚೂಸ್ ಮಾಡ್ಬೋದು. ನಾನಿಲ್ಲಿ ಕಂಟಿನ್ಯೂ ವಿತ್ ಗೂಗಲ್ ಅಂತ ಹೇಳ್ತೀನಿ. ಗೂಗಲಲ್ಲಿ ಕಂಟಿನ್ಯೂ ಮಾಡಿ ಅಂದಾಗ ಗೂಗಲ್ ಅಕೌಂಟ್ನಲ್ಲಿರೋ ಎಲ್ಲ ಇಮೇಲ್ ಐಡಿಗಳನ್ನು ಇಲ್ಲಿ ತೋರಿಸ್ತಾ ಇದೆ. ಅದರಲ್ಲಿ ನನ್ನ ಇಮೇಲ್ ಐಡಿನ ನಾನು ಚೂಸ್ ಮಾಡ್ತೀನಿ. ಚೂಸ್ ಮಾಡಿದಾಗ sign in to Canva as ನನ್ನ ಇಮೇಲ್ ಐಡಿ ಬಂದು ಕಂಟಿನ್ಯೂ ಅಂತ ಕೊಡಿ. ಕಂಟಿನ್ಯೂ ಅಂತ ಕೊಟ್ಟಾಗ ನೀವು ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ಪಾಸ್ವರ್ಡ್ ಕೇಳುತ್ತೆ. ಇಲ್ಲಿ ನಾನು ಈಗಾಗಲೇ ಮಾಡಿರೋದ್ರಿಂದ ನನಗೆ ಪಾಸ್ವರ್ಡ್ ಕೇಳ್ತಾ ಇಲ್ಲ. ಡೈರೆಕ್ಟಾಗಿ canva ವೆಬ್ಸೈಟ್ ಓಪನ್ ಆಗಿದೆ. ಈ canva.com ವೆಬ್ಸೈಟ್ನ ಮೊದಲನೇ ಪೇಜು, ಹೋಮ್ ಪೇಜ್ ಏನಿದೆಯೋ ಅದು ಈ ಥರ ಓಪನ್ ಆಗುತ್ತೆ. ಇಲ್ಲಿ ಹೋಮ್ ಅನ್ನೋದು ಬ್ಲೂ ಆಗಿದೆ ನೋಡಿ. ಅದು ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಈಗ ಓಪನ್ ಆಗಿರೋ ಪೇಜನ್ನು ಬ್ಲೂ ಆಗಿ ಇಂಡಿಕೇಟ್ ಮಾಡುತ್ತೆ. ಇಲ್ಲಿ ಹೋಮ್ ಬ್ಲೂ ಆಗಿರೋದ್ರಿಂದ ಇದು ಹೋಮ್ ಪೇಜ್. ಈ ಹೋಮ್ ಪೇಜಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಮೇಲ್ಗಡೆ ಒಂದು ಸರ್ಚ್ ಬಾರ್ ಇದೆ. ಸರ್ಚ್ ಬಾರಲ್ಲಿ ನಾವು ಏನನ್ನು ಡಿಸೈನ್ ಮಾಡಬೇಕು ಅದನ್ನು ಇಲ್ಲಿ ಕೊಟ್ಟರೆ ಅದು ನಮಗೆ ಹುಡುಕಿ ಕೊಡುತ್ತೆ. ಸೊ ಉದಾಹರಣೆಗೆ ನಾನು ಫೇಸ್ಬುಕ್ ಏನೋ ಡಿಸೈನ್ ಮಾಡಬೇಕು. ಸೊ ಫೇಸ್ಬುಕ್ ಅಂದ ತಕ್ಷಣ ಫೇಸ್ಬುಕ್ ಬಂತು. ಅದರಲ್ಲಿ ನಾನು ಏನು ಆ್ಯಡೋ ಆ್ಯಪೋ ಏನು ಬೇಕು ಅದನ್ನು ನಾನು ಚೂಸ್ ಮಾಡ್ಕೋಬೋದು. ಅದು ಸರ್ಚ್ ಬಾರ್. ಸರ್ಚ್ ಬಾರಲ್ಲಿ ನೀವು ಯಾವುದೇ ಟೆಂಪ್ಲೇಟ್ಸ್ ಬೇಕಾದ್ರೂ ಇಲ್ಲಿ ಸರ್ಚ್ ಮಾಡ್ಬೋದು. ಆ ಸರ್ಚ್ ಬಾರ್ ಕೆಳಗಡೆ ಸುಮಾರು ಐಕಾನ್ಗಳನ್ನ ಈ ಥರ ಹಾರಿಸಾಂಟಲಾಗಿ ಅರೇಂಜ್ ಮಾಡಿದ್ದಾರೆ. ಡೈರೆಕ್ಟಾಗಿ ನೀವು ಆ ಐಕಾನ್ಗಳನ್ನ ಪ್ರೆಸ್ ಮಾಡಿ ನೀವೇನು ಡಿಸೈನ್ ಮಾಡಬೇಕು ಅಂತಿದ್ದೀರೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಉದಾಹರಣೆಗೆ ನೋಡಿ, ಇದು ಯೂಟ್ಯೂಬ್ ಶಾರ್ಟ್ಸ್. ಯೂಟ್ಯೂಬ್ ಶಾರ್ಟ್ಸ್ದು ಸ್ಟ್ಯಾಂಡರ್ಡ್ ಸೈಜು 1080 by 1920 pixels. ಅದು ಆ ಸೈಜಲ್ಲಿರೋ ಶಾರ್ಟ್ಸ್ದು ಸ್ಟ್ಯಾಂಡರ್ಡ್ ಸೈಜ್ನ ಡೈರೆಕ್ಟಾಗಿ ನೀವು ಸರ್ಚ್ ಮಾಡದೆ ಡೈರೆಕ್ಟಾಗಿ ಇಲ್ಲಿ ಐಕಾನ್ ಯೂಸ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆಯೇ ಥಂಬ್ನೈಲೇ ಬೇರೆ ಸೈಜ್ ಇರುತ್ತೆ, ಯೂಟ್ಯೂಬ್ ವೀಡಿಯೋನೇ ಬೇರೆ ಸೈಜ್ ಇರುತ್ತೆ. ಥಂಬ್ನೈಲ್ಗೆ ನೀವು ಹೆಚ್ಚು ಮೆಮ್ರಿ ಬೇಕಾಗಿಲ್ಲ, ಅದಕ್ಕೆ ಅದು 1280 by 720 pixels thumbnail ಇರುತ್ತೆ. ಅದನ್ನು ಬೇಕಾದ್ರೂ ಡೈರೆಕ್ಟಾಗಿ ಈ ಥರ ಈ ಐಕಾನ್ಗಳನ್ನ ಯೂಸ್ ಮಾಡಿಬಿಟ್ಟು ನಿಮ್ಗೆ ಬೇಕಾದದನ್ನೇ ಸೆಲೆಕ್ಟ್ ಮಾಡ್ಬೋದು. ಅಥವಾ ನೀವು ನಿಮ್ಮದು ಇದು ಯಾವುದಕ್ಕೂ ಸೂಟ್ ಆಗ್ತಾ ಇಲ್ಲ ಅನ್ನೋ ಸೈಜ್ ಆದರೆ ಕಸ್ಟಮ್ ಸೈಜ್ ಸಹ ಇದೆ. ಅದರಲ್ಲಿ ನಿಮಗೆ ಯಾವ ಸೈಜ್ನ ಕ್ಯಾನ್ವಾಸ್ ಬೇಕು, ಯಾವ ಕ್ಯಾನ್ವಾಸಲ್ಲಿ ನೀವು ಡಿಸೈನ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ಸೈಜ್ನ ಇಲ್ಲಿ ಎಂಟ್ರ್ ಮಾಡ್ಬೋದು. ಅದು ಪಿಕ್ಸೆಲ್ನಲ್ಲಾದ್ರು ಇರ್ಬೋದು ಅಥವಾ ಇಂಚಸ್ಸು, ಮಿಲಿಮೀಟರ್ಸು, ಸೆಂಟಿಮೀಟರ್ಸ್ಗಳಲ್ಲಾದರೂ ನೀವು ಆ ಸೈಜ್ನ ಕೊಡ್ಬೋದು. ಲೆಫ್ಟ್ ಸೈಡು ಮಾಮೂಲಿ ಅಲ್ಲೇನು ಐಕಾನ್ಸ್ ಇತ್ತು ಅದೇ ಇದೆ. ಅದಲ್ಲದೆ ಕಸ್ಟಮ್ ಸೈಜ್ನ ಸಹ ನೀವಿಲ್ಲಿ ಕೊಟ್ಕೋಬೋದು. ಅದು ಈ ಕೆಳಗಿನ ಎರಡನೇ ಹಾರಿಸಾಂಟಲ್ ಬಾರ್ನಲ್ಲಿರೋ ಐಕಾನ್ಗಳು. ಬನ್ನಿ, ಏನೇನು ಡಿಸೈನ್ ಮಾಡಿರ್ತೀವೋ ಅವು ಇಲ್ಲಿ ರೀಸೆಂಟ್ ಡಿಸೈನು ಕಾಣಿಸ್ತಾ ಹೋಗುತ್ತೆ. ಇನ್ನು ಎಡಗಡೆ ಭಾಗದಲ್ಲಿ ಇಲ್ಲಿ ಒಂದು ವರ್ಟಿಕಲ್ ಉದ್ದಕ್ಕೂ ಒಂದಷ್ಟು ಐಕಾನ್ಗಳಿವೆ ಅಲ್ಲ, ಅವುಗಳನ್ನ ಹೇಗೆ ಏನು ಅದು ಹೇಗೆ ಅಂತ ನೋಡೋಣ. ಈ ಹೋಮ್ ಕೆಳಗಡೆ ಇರೋದು ಪ್ರಾಜೆಕ್ಟ್ಸ್. ಪ್ರಾಜೆಕ್ಟ್ಸ್ ಅಂದರೆ ನಾವೀಗಾಗಲೇ ಮಾಡಿರೋ ಡಿಸೈನ್ಗಳು ಇಲ್ಲಿ ನಮ್ಮ ಪ್ರಾಜೆಕ್ಟ್ಸ್ ಆಗಿ ಕಾಣಿಸುತ್ತೆ. Next templates. Templates ಅಂದರೆ ಈಗಾಗಲೇ ಮೊದಲೇ ಡಿಸೈನ್ ಮಾಡಿರೋ ಟೆಂಪ್ಲೇಟ್ಗಳು. ಅದನ್ನು ತಗೊಂಡು ನಾವು ನಮ್ಮ ಇದನ್ನು ಎಡಿಟ್ ಮಾಡಿ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಎಡಿಟ್ ಮಾಡಿ ಇಟ್ಕೋಬೋದು. ಯಾವ್ಯಾವ ಥರದ ಟೆಂಪ್ಲೇಟ್ಸ್ ಅಂದರೆ ಬಿಸ್ನೆಸ್ ರಿಲೇಟೆಡ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ರಿಲೇಟೆಡು, ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ವೀಡಿಯೋಗಳಾಗಿರ್ಬೋದು, ಮಾರ್ಕೆಟಿಂಗ್ ಇರ್ಬೋದು, ಈ ಥರ ಬೇರೆ ಬೇರೆ ಕೆಟಗರಿ ವೈಸು ನೀವು ಟೆಂಪ್ಲೇಟ್ಸ್ನ ಚೂಸ್ ಮಾಡ್ಕೋಬೋದು. ನಿಮ್ಗೆ ಯಾವ ಕೆಟಗರಿ ಬರುತ್ತೆ ಅದನ್ನು ನೋಡಿಕೊಂಡು ಫೋಟೋಸು, ಐಕಾನ್ಸು, ವೀಡಿಯೋಸು, ಕಿಟ್ಸು ಈ ಥರ ಎಲ್ಲ ಟೆಂಪ್ಲೇಟ್ ಕೆಳಗಡೆ ಆರ್ಗನೈಸ್ ಆಗಿದೆ. ಅದಲ್ಲದೆ ನಾನು ಮೊದಲನೇ ವೀಡಿಯೋದಲ್ಲಿ ಹೇಳಿದಾಗೆ ಬ್ರ್ಯಾಂಡ್ ಕಿಟ್ಸು, ನಿಮ್ಮ ಬಿಸ್ನೆಸ್ ಏನಿದೆ ಅಥವಾ ನಿಮ್ಮ ಡಿಸೈನ್ ಏನಿದೆ ಅಥವಾ ಪ್ರಾಜೆಕ್ಟ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಫೋಟೋಸೇ ಆಗಲಿ, ಕಲರೇ ಆಗಲಿ, ಟೆಕ್ಸ್ಟೇ ಆಗಲಿ, ಟೆಕ್ಸ್ಟ್ದು ಫಾಂಟು, ಅದರ ಟೈಪು ಏನೇ ಆಗಲಿ ನೀವೊಂದು ಮೊದಲೇ ಡೆಸಿಗ್ನೇಟ್ ಮಾಡಿ ಇಟ್ಬಿಟ್ಟಿರ್ತೀರ ಅಂದರೆ ಅದನ್ನೆಲ್ಲ ಬ್ರ್ಯಾಂಡ್ ಕಿಟ್ ಮಾಡಿ ಇಟ್ಕೋಬೋದು. ಇದು ಪೇಯ್ಡ್ ವರ್ಷನಲ್ಲಿ ಮಾತ್ರ ಅವೈಲೇಬಲ್ ಇರೋ ಫೀಚರು. ಸೊ ಅದನ್ನು ನೀವು ಇಲ್ಲಿ ಕ್ವಿಕ್ಕಾಗಿ ತಗೋಬೋದು. ಅದಲ್ಲದೆ ನೆಕ್ಸ್ಟು ಆ್ಯಪ್ಸು ಏನೇನಿದೆಯೋ ಅದೆಲ್ಲ ಇಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಇದಲ್ಲದೆ ಇನ್ನೊಂದು ಹೊಸ ಫೀಚರ್ ಆ್ಯಡ್ ಆಗಿದೆ, ಇತ್ತೀಚೆಗೆ ಆ್ಯಡ್ ಆಗಿರೋದು ಇದು ಡ್ರೀಮ್ ಲ್ಯಾಬು. ಇಲ್ಲಿ ನೀವು ಏನು ಬೇಕೋ ಅದನ್ನು ನೀವು ಇಲ್ಲಿ ಡಿಸ್ಕ್ರೈಬ್ ಮಾಡಿಬಿಟ್ಟು ಜನ್ರೇಟ್ ಮಾಡ್ಕೋಬೋದು. ಅದು ಯಾವ ಥರ ಇರಬೇಕು ಅನ್ನೋದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಡಿಸ್ನಿ ಟೈಪಾ, ಕಾಮಿಕ್ ಟೈಪಾ ಅಂತ ಎಲ್ಲ ಅಂದ್ಬಿಟ್ಟು ನೀವು ಇಲ್ಲಿ ಸೆಲೆಕ್ಟ್ ಮಾಡಿ ಅದನ್ನು ಜನ್ರೇಟ್ ಮಾಡ್ಕೋಬೋದು. ಅದು ಡ್ರೀಮ್ ಲ್ಯಾಬ್. ಈ ಒಂದೊಂದ್ರದ್ದು ಉಪಯೋಗನೂ ನಾವು ಮುಂದಿನ ತರಗತಿಗಳಲ್ಲಿ, ಟ್ಯೂಟೋರಿಯಲ್ಗಳಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಹೊಸದಾಗಿ ಕ್ರಿಯೇಟ್ ಮಾಡಬೇಕು, ನಾನೇನು ಕ್ರಿಯೇಟ್ ಮಾಡಬೇಕು ಅನ್ನೋದನ್ನ ಇಲ್ಲಿ ಫಸ್ಟ್ ಡಿಸೈನ್ನ ನಾನು ಕೊಡಬೇಕಾಗುತ್ತೆ. ಕ್ರಿಯೇಟ್ ಎ ಡಿಸೈನ್ ಅಂತ ಅಂದಾಗ ಯಾವ ಡಿಸೈನ್ ಕ್ರಿಯೇಟ್ ಮಾಡಬೇಕು, ನನ್ನದೇ ಕಸ್ಟಮ್ ಸೈಜಾ ಅಥವಾ ಸೋಷಿಯಲ್ ಮೀಡಿಯಾನ, ವೀಡಿಯೋನ, ಇದನ್ನು ಇಲ್ಲಿ ನಾನಿಲ್ಲಿ ಸೆಲೆಕ್ಟ್ ಮಾಡ್ತಾ ಹೋಗ್ಬೋದು. ಈಗ ಫಾರ್ ಎಕ್ಸಾಂಪಲ್ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಫೇಸ್ಬುಕ್ ಪೋಸ್ಟ್ ಅಂತ ಅಂದಾಗ ಅದಕ್ಕೆ ತಕ್ಕಂಥ ಒಂದು ಸೈಜ್ನ ಕ್ಯಾನ್ವಾಸ್, ಬ್ಲ್ಯಾಂಕ್ ಕ್ಯಾನ್ವಾಸು ಓಪನ್ ಆಗುತ್ತೆ. ಇದು ಬ್ಲ್ಯಾಂಕ್ ಆಗಿರುತ್ತೆ, ಇದರಲ್ಲಿ ನಾನು ಡಿಸೈನ್ ಮಾಡ್ತಾ ಹೋಗಬೇಕು. ಅದಕ್ಕೆ ಸಪೋಸ್ ನಾನು ಫೇಸ್ಬುಕ್ಕಲ್ಲಿ ಏನೋ ಒಂದು say for example football match ಬಗ್ಗೆ ಹೇಳಬೇಕು ಅಂದಾಗ ಅದರ ಟೆಂಪ್ಲೇಟ್ನ ತೊಗೊಂಡು ಇಲ್ಲಿ ನನಗೆ ಬೇಕಾದದ್ದು ಯಾವ ಫುಟ್ಬಾಲ್ ಮ್ಯಾಚ್ ಅದು, ಟೀಮ್ ಎ ಯಾವುದು, ಬಿ ಯಾವುದು, ಯಾವ ಡೇಟು ಅದನ್ನು ಹಾಕ್ಕೊಂಡು ಬದಲಾಯಿಸ್ತಾ ಹೋಗ್ಬೋದು. ಇದು ರೆಡಿಲಿ ಅವೈಲಬಲ್ ಟೆಂಪ್ಲೇಟ್. ಸಪೋಸ್ ಫೋಟೋನೂ ಸಹ ನೀವು ಬೇರೆ ಯಾವುದಾದ್ರೂ ಹಾಕ್ಕೋಬೇಕು, ನಿಮ್ಮದೇ ಬೇರೆ ಯಾವುದೋ ಫೋಟೋ ಇದೆ ಅಂತಂದರೆ ಅದನ್ನು ನೀವಿಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ಹಾಕ್ಕೋಬೋದು. ಸೊ ಅದಕ್ಕಾಗಿ ಇಲ್ಲಿ ಅಪ್ಲೋಡ್ ಅಂತ ಒಂದು ಫೆಸಿಲಿಟಿ ಇದೆ. ಅಪ್ಲೋಡ್ ಅಂದಾಗ ನೀವು ನಿಮ್ಮ ಫೋಟೋಸು ಅಥವಾ ವೀಡಿಯೋಸು, ಆಡಿಯೋ ಏನಿದೆಯೋ ಅದನ್ನು ನಾವಿಲ್ಲಿ ನಮ್ಮ ಸಿಸ್ಟಮಿಂದ canva ವೆಬ್ಸೈಟ್ ಒಳಗಡೆಗೆ, ನಮ್ಮ ಅಕೌಂಟ್ ಒಳಗಡೆಗೆ ಇಲ್ಲಿ ಅಪ್ಲೋಡ್ ಮಾಡಿಕೊಂಡು ಅದನ್ನು ನಾವಿಲ್ಲಿ ನಮ್ಮ ಡಿಸೈನ್ನಲ್ಲಿ ಉಪಯೋಗಿಸ್ತಾ ಹೋಗ್ಬೋದು. ಸೊ ಈ ಥರ ಒಂದು ಡಿಸೈನ್ ಕ್ರಿಯೇಟ್ ಮಾಡಿದ ಮೇಲೆ ನಮ್ಗೆ ಏನೇನು ಫೆಸಿಲಿಟೀಸ್ ಇಲ್ಲಿ ಇದೆ ಅನ್ನೋದನ್ನು ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಈಗ ಇಲ್ಲಿ ಈ ಉದ್ದುದ್ದ ಇದು ಬದಲಾಗಿದೆ. ಈಗ ಮೊದಲು ಏನಿತ್ತು ಅದಿಲ್ಲ. ಈಗ ಮೊದಲನೇದು ಡಿಸೈನ್ ಅದು ಸೆಲೆಕ್ಟ್ ಆಗಿದೆ. ನೆಕ್ಸ್ಟ್ ಎಲಿಮೆಂಟ್ಸು. ಎಲಿಮೆಂಟ್ಸ್ ಅಂದಾಗ ಇಲ್ಲಿ ಏನೇನು ಡಿಸೈನ್ ಮಾಡಿರ್ತೀವೋ ಅವು ಇಲ್ಲಿ ರೀಸೆಂಟ್ ಡಿಸೈನ್ ಅಂದಾಗ ಇಲ್ಲಿ ಬೇರೆ ಬೇರೆ ಥರದ ಎಲಿಮೆಂಟ್ಸ್ ಎಲ್ಲ ಬರ್ತಾ ಹೋಗುತ್ತೆ. ಅಥವಾ ನಮಗೆ ಬೇಕಾದದನ್ನು ನಾವಿಲ್ಲಿ ಸರ್ಚ್ ಮಾಡಿಬಿಟ್ಟು ಸಹ ಹಾಕೋಬೋದು. ಸಪೋಸ್ ಯಾವುದೋ ಒಂದು ಬ್ಯಾಕ್ಗ್ರೌಂಡ್ ಎಲಿಮೆಂಟ್ ಬೇಕು ಅಂದರೆ ಆ ಬ್ಯಾಕ್ಗ್ರೌಂಡ್ ಅಂತ ಹಾಕಿದ ತಕ್ಷಣ ಬ್ಯಾಕ್ಗ್ರೌಂಡ್ ಎಲಿಮೆಂಟ್ಸ್ ಬರುತ್ತೆ. ಅದರಲ್ಲೂ ಪರ್ಟಿಕ್ಯುಲರಾಗಿ ಬ್ಯಾಕ್ಗ್ರೌಂಡ್ ವಿತ್ ನೇಚರ್ ಅಥವಾ ಫಾರೆಸ್ಟ್ ಅಂತ ಹಾಕಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಬ್ಯಾಕ್ಗ್ರೌಂಡ್ಸ್ ಎಲ್ಲ ಬರ್ತಾ ಹೋಗುತ್ತೆ. ಆ ಪ್ರತಿಯೊಂದರಲ್ಲೂ ನೀವು ಇಲ್ಲಿ ನೀವು ನೋಡ್ಬೋದು, ಈ ಥರ ಕ್ರೌನ್ ಅಥವಾ ಕಿರೀಟದ ಎಲ್ಲಿ ಸಿಂಬಲ್ ಇರುತ್ತೋ ಅವೆಲ್ಲ ಪೇಯ್ಡ್ ವರ್ಷನ್ನಲ್ಲಿ ಅವೈಲೇಬಲ್ ಇರೋದು. ಯಾವುದ್ರಲ್ಲಿ ಸಿಂಬಲ್ ಇಲ್ವೋ ಅಂಥವು ನಮಗೆ ಫ್ರೀ ವರ್ಷನ್ನವ್ರಿಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಸಿಗುತ್ತೆ. ಆ ಥರದ ಗ್ರಾಫಿಕ್ಸ್ ಇರುತ್ತೆ, ಫೋಟೋಸ್ ಇರುತ್ತೆ, ವೀಡಿಯೋಸ್ ಇರುತ್ತೆ. ನೀವು ನಿಮಗೆ ಬೇಕಾದದನ್ನು ಇಲ್ಲಿ ಆಯ್ಕೆ ಮಾಡ್ತಾ ಹೋಗ್ಬೋದು. ಫೋಟೋ ಬೇಕಾ ಅಥವಾ ವೀಡಿಯೋ ಬೇಕಾ, ಆಡಿಯೋ ಬೇಕಾದರೆ ಆಡಿಯೋನೂ ಬೇಕಾ, ಎಲ್ಲನೂ ನೀವಿಲ್ಲಿ ಸೆಲೆಕ್ಟ್ ಮಾಡ್ತಾ ಹೋಗ್ಬೋದು. ಅದು ನಿಮಗೆ ಎಲಿಮೆಂಟ್ಸ್ ಕೆಳಗಡೆ ಸಿಗುವಂಥ ಆಪ್ಷನ್ಸ್. ನೆಕ್ಸ್ಟ್ ಟೆಕ್ಸ್ಟ್. ಟೆಕ್ಸ್ಟ್ ನಾವು ಏನು ಇಲ್ಲಿ ಟೈಪ್ ಮಾಡಬೇಕು ಅಂದಾಗ ಹೆಡ್ಡಿಂಗ್ ಮಾಡಬೇಕಾ, ಸಬ್ ಹೆಡ್ಡಿಂಗ್ ಮಾಡಬೇಕಾ, ಬಾಡಿ ಟೆಕ್ಸ್ಟಾ ಅಂತ ಅಂದ್ಬಿಟ್ಟು ಅದನ್ನು ಹಾಕ್ತಾ ಹೋಗಬೇಕು. ಸಪೋಸ್ ಈ ಟೆಕ್ಸ್ಟ್ ನಾನಿಲ್ಲಿ ಹಾಕಿದ್ದೀನಿ ಅಂದಾಗ ಅದು ಯಾವ ಟೈಪ್ ಇರಬೇಕು ಅನ್ನೋದನ್ನು ನಾವಿಲ್ಲಿ ಡಿಸೈಡ್ ಮಾಡ್ಬೋದು. ಹ್ಯಾಂಡ್ ರೈಟಿಂಗ್ ಟೈಪಾ, ಕಾರ್ಪೊರೇಟ್ ಟೈಪಾ, ಡಿಸ್ಪ್ಲೇ ಟೈಪಾ, ಅಥವಾ ಒಂದೊಂದರ ಕೆಳಗಡೆನೂ ಫರ್ದರ್ ಬೇಕಾದಷ್ಟು ವೆರೈಟೀಸ್ ಇರುತ್ತೆ. ಅದನ್ನು ಸಹ ನೀವಿಲ್ಲಿ ಚೂಸ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅದಲ್ಲದೆ ಟೆಕ್ಸ್ಟ್ನ ಸೈಜ್ನು ಸಹ ನೀವು ಇನ್ಕ್ರೀಸ್ ಡಿಕ್ರೀಸ್ ಮಾಡ್ತಾ ಹೋಗ್ಬೋದು. ಇಲ್ಲಿ ಇನ್ಕ್ರೀಸ್ ಡಿಕ್ರೀಸ್ ಮತ್ತು ಅದರ ಕಲರು ಸಹ ಇಲ್ಲಿ ಕಲರ್ ವೇರಿಯೇಷನ್ ಮಾಡೋದಕ್ಕಿದೆ. ಅದಕ್ಕೆ ತಕ್ಕ ಹಾಗೆ ಲೆಫ್ಟ್ ಸೈಡು ನಮಗೆ ಕಲರ್ ಆಪ್ಷನ್ಸ್ ಬರ್ತಾ ಹೋಗುತ್ತೆ. ನಾವು ಯಾವ್ದು ಬೇಕೋ ಅದನ್ನು ತಗೋಬೋದು. ಮತ್ತು ಲೆಟರ್ಸ್ನ ಬೋಲ್ಡ್ ಮಾಡ್ಬೋದು, ಇಟ್ಯಾಲಿಸೈಸ್ ಮಾಡ್ಬೋದು, ಅದರದ್ದು ಪ್ಲೇಸ್ಮೆಂಟ್ ಸೆಂಟರ, ಲೆಫ್ಟ್ ಜಸ್ಟಿಫೈಡಾ, ರೈಟ್ ಜಸ್ಟಿಫೈಡಾ ಎಲ್ಲ ಇದನ್ನು ನೀವು ನೋಡ್ತಾ ಹೋಗ್ಬೋದು. ಮತ್ತು ನಾವು ಹೇಗೆ ಆಫೀಸ್ ಇದರಲ್ಲಿ ಫೆಸಿಲಿಟಿನಲ್ಲಿ ನಮಗೆ ಬುಲೆಟಿನ್ ಮತ್ತು ಸ್ಪೇಸಿಂಗ್, ಲೈನ್ ಸ್ಪೇಸಿಂಗ್ ಅಷ್ಟೇ ಅಲ್ಲದೆ ಬಿಟ್ವೀನ್ ಲೆಟರ್ಸ್ ಆಲ್ಸೋ ಫೇಸಿಂಗ್ನ ನಾವಿಲ್ಲಿ ಬದಲಾಯಿಸ್ತಾ ಹೋಗ್ಬೋದು. ಆ ಫೆಸಿಲಿಟಿ ಸಹ ಅವೈಲೇಬಲ್ ಇದೆ. ಮತ್ತು ಅದಲ್ಲದೆ ಇಲ್ಲಿ ಟ್ರಾನ್ಸ್ಪರೆಂಟ್ ಬ್ಯಾಕ್ಗ್ರೌಂಡ್ ಟ್ರಾನ್ಸ್ಪರೆಂಟ್ ಆಗಬೇಕು ಅಂತಂದರೆ ಟ್ರಾನ್ಸ್ಪರೆಂಟ್ ಮಾಡ್ಬೋದು, ಅನಿಮೇಷನ್ ಕೊಡ್ಬೋದು ಟೆಕ್ಸ್ಟ್ಗೆ, ಈ ಟೆಕ್ಸ್ಟ್ ಬಾಕ್ಸ್ಗೊಂದು ಅನಿಮೇಷನ್ ಕೊಡ್ಬೋದು. ಮತ್ತು ಟೆಕ್ಸ್ಟ್ಗೂ ಎಫೆಕ್ಟ್ ಕೊಡ್ಬೋದು, 3D effect ಅಥವಾ ಹಾಲೋ ಎಫೆಕ್ಟು, ಈ ಥರ ಬೇರೆ ಬೇರೆ ಥರದ ಎಫೆಕ್ಟ್ಗಳು ಕೊಟ್ಟು ಅದರದ್ದು ಕ್ಯಾರೆಕ್ಟರ್ಸ್ನ ವೇರಿ ಮಾಡ್ಬೋದು, ಕ್ಯಾರೆಕ್ಟರಿಸ್ಟಿಕ್ಸ್ನ, ಕಲರ್ಸು ಎಲ್ಲ ಚೇಂಜ್ ಮಾಡ್ತಾ ಹೋಗ್ಬೋದು. ಮತ್ತು ಅದನ್ನು ಪೊಸಿಷನ್ನು ಟಾಪ್, ಬಾಟಮ, ಮಿಡ್ಲ ಆ ಥರ ಪೊಸಿಷನ್ ಸಹ ವೇರಿ ಮಾಡ್ಬೋದು. ಅದು about the text. Next brand kit, ಅದು ಮೊದಲೇ ಹೇಳಿದ್ದೀನಿ, ಅಪ್ಲೋಡ್ ಆಯಿತು. ಅದಲ್ಲದೆ ಫ್ರೀ ಹ್ಯಾಂಡ್ ಡ್ರಾಯಿಂಗ್ ಏನಾದರೂ ಮಾಡೋದಿದ್ರು ಅದಕ್ಕೂ ಸಹ ಇಲ್ಲಿ ಪೆನ್ಗಳು, ಡಿಫ್ರೆಂಟ್ ಕಲರ್ಸು, ಎರೇಸರು, ಥಿಕ್ನೆಸ್ಸು ಎಲ್ಲ ನಮಗೆ ಅವೈಲೇಬಲ್ ಇದೆ. ತೊಗೊಂಡು ನಾವು ಫ್ರೀ ಹ್ಯಾಂಡ್ ಡ್ರಾಯಿಂಗ್ ಸಹ ಮಾಡ್ಬೋದು. ಮತ್ತು ನಾವೀಗಾಗಲೇ ಮಾಡಿರೋದೆಲ್ಲ ನಮ್ಮ ಇಲ್ಲಿ ಪ್ರಾಜೆಕ್ಟ್ಸ್ ಅನ್ನೋ ಒಂದು ಫೋಲ್ಡರ್ ಕೆಳಗಡೆ ಇರುತ್ತೆ. ಅಲ್ಲಿ ಫರ್ದರ್ ನಾವು ಫೋಲ್ಡರ್ಗಳನ್ನ ಮಾಡಿ ಆರ್ಗನೈಸ್ ಮಾಡಿ ಇಟ್ಕೋಬೋದು ನಮ್ಮ ಪ್ರಾಜೆಕ್ಟ್ಸ್ನ. ಅದಲ್ಲದೆ ಆ್ಯಪ್ಸು ಈ ಥರ ಡಿಫ್ರೆಂಟ್ ಇದಿದೆ. ಇನ್ನೂ ಒಂದು ಆಪ್ಷನ್ ಇದೆ, ಅದು ಸಹ ತುಂಬ ಉಪಯುಕ್ತವಾದ ಆಪ್ಷನ್. ಅದೇನೆಂದರೆ ಬಲ್ಕ್ ಕ್ರಿಯೇಟ್. ಬಲ್ಕ್ ಕ್ರಿಯೇಟ್ ಅಂದರೆ ಈಗ ನೀವು ಒಂದು ಯೂಟ್ಯೂಬ್ ಶಾರ್ಟ್ಸೇ ತೊಗೊಳ್ಳಿ, ನೀವೇನೋ ರಿಡಲ್ಲು ಅಥವಾ ಒಂದು ಕೋಟ್ಸು ಒಂದು 1000 ಶಾರ್ಟ್ಸ್ನ ಮಾಡಬೇಕು ಅಂತಂದರೆ ಒಂದೊಂದಕ್ಕೂ ನೀವು ಬ್ಯಾಕ್ಗ್ರೌಂಡ್ ಹಾಕಿ, ಟೆಕ್ಸ್ಟ್ ಹಾಕಿ, ಅದಕ್ಕೆಲ್ಲ ಅನಿಮೇಷನ್ ಕೊಟ್ಟು ಎಲ್ಲ ಮಾಡ್ತಾ ಹೋಗೋದಕ್ಕೆ ತುಂಬ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಅದರ ಬದಲು ಒಂದು ಟೆಂಪ್ಲೇಟ್ ಒಳಗಡೆ ಒಂದು ಬ್ಲ್ಯಾಂಕ್ ಟೆಂಪ್ಲೇಟ್ ಅಥವಾ ಯಾವ್ದಾದ್ರು ಡಿಸೈನ್ಡ್ ಟೆಂಪ್ಲೇಟೇ ತೊಗೊಂಡ್ಬಿಟ್ಟು ಅದರಲ್ಲಿ ನೀವು ಏನು ಹಾಕಬೇಕು ಅಂತಿದ್ದೀರೋ, ರೀಡಲ್ ಹಾಕಬೇಕಾ ಅಥವಾ ಇನ್ಸ್ಪಿರೇಷನಲ್ ಕೋಟ್ ಹಾಕಬೇಕಾ, ಹಾಕಿಬಿಟ್ಟು ಅದಕ್ಕೆ ಅನಿಮೇಷನ್ಸು, ಟೈಮಿಂಗ್ಸು ಎಲ್ಲ ಸೆಟ್ ಮಾಡಿಬಿಟ್ರೆ ಒಂದು ಇದರಲ್ಲಿ ನೆಕ್ಸ್ಟ್ ನಿಮ್ಗೆ 1000 ಇದನ್ನು ನೀವಿಲ್ಲಿ ಕೊಡ್ತಾ ಹೋದರೆ, ಅದು ಇನ್ನೊಂದು ವಿಚಾರ ಏನಂದರೆ, ಈ ಬಲ್ಕ್ ಕ್ರಿಯೇಟ್ ಯೂಸ್ ಮಾಡೋಕ್ಕೆ ನೀವು ಪೇಯ್ಡ್ ವರ್ಷನ್ನಲ್ಲಿ ಇರಬೇಕು. ಪೇ ಮಾಡಿ ತೊಗೊಂಡಿದ್ರೆ, ಪ್ರೋ ವರ್ಷನ್ನಲ್ಲಿದ್ದರೆ ಬಲ್ಕ್ ಕ್ರಿಯೇಟ್ಗೆ ಆಪ್ಷನ್ ಇದೆ. ಸೊ ನೀವು ಆ 1000 ರಿಡಲ್ಸೇ ಆಗಲಿ ಕೋಟ್ಸೇ ಆಗಲಿ ನೀವು ಅಷ್ಟನ್ನು ಒಂದು ಎಕ್ಸೆಲ್ ಶೀಟ್ ಥರ ಅಪ್ಲೋಡ್ ಮಾಡಿಬಿಟ್ರೆ 1 ಆರ್ 2 ಕ್ಲಿಕ್ಸಲ್ಲಿ ನಿಮಗೆ 1000 ಪೇಜಸ್ ಓಪನ್ ಆಗಿಬಿಡುತ್ತೆ, ಅಷ್ಟು ಡ್ಯೂರೇಷನ್ದು. ಹಾಗೆ ನೀವು ತುಂಬ ಫಾಸ್ಟಾಗಿ ಈ ಥರದ ವೀಡಿಯೋಸ್ನ ಮಾಡ್ಬೋದು. ಅದು bulk create option. So magic ಮೀಡಿಯಾದಲ್ಲಿ ನಿಮ್ಮ ಫೋಟೋವನ್ನು ಬೇರೆ ಬೇರೆ ಸ್ಟೈಲ್ನಲ್ಲಿ ನೀವು ನೋಡ್ಬೋದು. ಹೀಗೆ ಅನಿಮೇಟ್ ಆಗ, ಡ್ರೀಮಿ ಆಗ, ಫೋಟೋ ಆಗ, ವಾಟರ್ ಕಲರಲ್ಲ, ಫಿಲ್ಮಿಕ್ ಆಗ, ಹೇಗೆ ನೀವು ಅದು ಫೋಟೋಗ್ರಫಿ ಎಫೆಕ್ಟನ್ನ ಚೇಂಜ್ ಮಾಡ್ತಾ ಹೋಗ್ಬೋದು. ಅದಲ್ಲದೆ ಸೈಜ್ನ ಸಹ ನೀವಿಲ್ಲಿ ಚೇಂಜ್ ಮಾಡ್ಬೋದು. ಸ್ಕ್ವೇರಿಂದ ಶುರು ಮಾಡಿದರೆ ನೀವು ಅದನ್ನು ಲ್ಯಾಂಡ್ಸ್ಕೇಪ್ ಮಾಡ್ಬೋದು ಅಥವಾ ಪೋರ್ಟ್ರೇಟ್ ಮಾಡ್ಬೋದು. ಯಾವುದೇ ರೀತಿಯ ಕಂಟೆಂಟ್ ಡಿಸ್ಟಾರ್ಟ್ ಆಗದೇ ಇರೋ ಥರ ಸೈಜನ್ನು ಸಹ ನೀವಿಲ್ಲಿ ವೇರಿ ಮಾಡ್ಬೋದು. ಇದಿಷ್ಟು ಹೋಮ್ ಪೇಜ್ ಟೂರು. ಇನ್ನು ಮುಂದಿನ ಟ್ಯೂಟೋರಿಯಲ್ಗಳಲ್ಲಿ ಒಂದೊಂದಾಗಿ ಎಕ್ಸಾಂಪಲ್ಗಳನ್ನ ತಗೊಂಡು ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ.